ಬಿ.ಟಿ ಆಕ್ಟ್ 1949 ರದ್ದುಗೊಳಿಸಿ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಲು ಒತ್ತಾಯಿಸಿ ದೇಶದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿದ್ದು, ಅಖಿಲ ಭಾರತ ಬೌದ್ಧ ವೇದಿಕೆ ಅಡಿಯಲ್ಲಿ ಸಮಸ್ತ ಬಿಕ್ಕು ಸಂಘ, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಹಾಗೂ ಕರ್ನಾಟಕದ ಸಮಸ್ತ ಬೌದ್ಧ ಸಂಘ ಸಂಸ್ಥೆಗಳು, ಸಂವಿಧಾನ ಸಂರಕ್ಷಣಾ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಬಣಗಳು ಮತ್ತು ವಿವಿಧ ದಲಿತ ಸಂಘಟನೆಗಳು ಹಾಗೂ ಬುದ್ಧ ವಿಹಾರ ವತಿಯಿಂದ ಬೀದರ್ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಅವರಿವರು ಎನ್ನದೇ ಡಾಕ್ಟರ್ ಅಂಬೇಡ್ಕರ್ ಅವರ ಧಾರ್ಮಿಕ ಒಂದು ಸ್ವಾಭಿಮಾನದ ಹೋರಾಟದಲ್ಲಿ ಬುದ್ಧಗಯ ಆಂದೋಲನಕ್ಕೆ ಪೂಜ್ಯ ಬಿಕ್ಕು ಭಂತೇಜಿಯವರು, ದಲಿತ ಸಂಘಟನೆ ಮುಖಂಡರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಬೌದ್ಧರ ಆಸ್ತಿ ಬೌದ್ಧರಿಗೆ ನೀಡಿ ಎಂದು ಪ್ರತಿಭಟನಾಕಾರರು ಸಾರಿ ಸಾರಿ ಕೂಗಿ ಹೇಳಿದರು. ಅಣದೂರಿನ ಬೌದ್ಧ ವಿಹಾರದ ಭಂತೆ ಸಂಘರಕ್ಷಿತ್ ಅವರು ಈ ಕುರಿತಾಗಿ ಮಾತನಾಡಿ, ಬೌದ್ಧಗಯ ಬೌದ್ಧರಿಗೆ ಪವಿತ್ರವಾದ ಸ್ಥಳವಾಗಿದೆ. ವಿಶ್ವದ ಎಲ್ಲಾ ಬುದ್ಧಿಸ್ಟರು ಬೌದ್ಧಗಯಾಗೆ ಬರ್ತಾರೆ. ಇದು ಬೌದ್ಧರಿಗೆ ಮಾತ್ರ ಸೇರಿದ ಆಸ್ತಿಯಾಗಿದೆ. ಆದರೆ ಈಗ ಈ ಸ್ಥಳದಲ್ಲಿ ಬೌದ್ಧರಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆಂದರೆ ಆಯಾ ಧರ್ಮದವರು ಅವರವರ ಧಾರ್ಮಿಕ ಸ್ಥಳಗಳನ್ನು ಅವರ ಧರ್ಮಕ್ಕನುಗುಣವಾಗಿ ಅವರವರೇ ನೋಡಿಕೊಳ್ತಾರೆ, ನಿರ್ವಹಣೆ ಮಾಡ್ತಾರೆ. ಆದರೆ ಬೌದ್ಧಗಯಾದಲ್ಲಿ ಬೌದ್ಧರಿಗೆ ಸಿಗಬೇಕಾಗಿದ್ದ ಆಡಳಿತವನ್ನು ಬೌದ್ಧರಿಗೆ ನೀಡದೆ ಬೌದ್ಧರ ಒಂದು ಆಡಳಿತ ಸ್ಥಳವನ್ನು ಅತಿಕ್ರಮಣ ಮಾಡಿ ಬೌದ್ಧರಿಗೆ ತೊಂದರೆ ನೀಡ್ತಾ ಇದ್ದಾರೆ, ಬೌದ್ಧರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಬೌದ್ಧರು ಮಾಡದೇ ಇರುವ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಪೂಜೆ ಹೋಮ ಹವನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಬೌದ್ಧ ಧರ್ಮಕ್ಕೆ ವಿರುದ್ಧವಾಗಿದೆ. ಮಹಾಬೋಧಿ ಟೆಂಪಲ್ ಆ್ಯಕ್ಟನ್ನು ತೆಗೆದು ಬೌದ್ಧರಿಗೆ ನ್ಯಾಯ ಒದಗಿಸಬೇಕು ಎಂದು ಅಣದೂರಿನ ಬೌದ್ಧ ವಿಹಾರದ ಭಂತೆ ಸಂಘರಕ್ಷಿತ್ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಅನಿಲ್ ಕುಮಾರ್ ಬೆಲ್ದಾರ್ ಅವರು ಈ ಕುರಿತಾಗಿ ಮಾತನಾಡಿ, ಬೌದ್ಧರು ಶಾಂತಿ ಪ್ರಿಯರು, ಶಾಂತಿಯನ್ನು ಮಾತ್ರ ಸಾರ್ತಾರೆ. ಆದರೆ ಬಿ.ಟಿ ಆಕ್ಟ್ 1949ರಿಂದ ಬೌದ್ಧರಿಗೆ ಅನ್ಯಾಯವಾಗ್ತಾ ಇದೆ, ಅಗೌರವ ಆಗ್ತಾ ಇದೆ. ನಮ್ಮ ಭಾರತ ದೇಶದಲ್ಲಿ ಸಿಖ್ಖರಿಗೆ ಗುರುದ್ವಾರ, ಮುಸ್ಲಿಮರಿಗೆ ಮಸೀದಿ ಹಾಗೂ ಕ್ರಿಶ್ಚಿಯನ್ನರಿಗೆ ಚರ್ಚ್ಗಳ ಮೇಲೆ ಆಡಳಿತ ಹೇಗೆ ಧಾರ್ಮಿಕ ಅಧಿಕಾರ ನೀಡಿದೆಯೋ ಅದೇ ರೀತಿ ಬೌದ್ಧರಿಗೆ ಮಹಾಬೋಧಿ ವಿಹಾರ ಬೌದ್ಧರಾದವರಿಗೆ ಆಡಳಿತ ಮಂಡಳಿಗೆ ಆಡಳಿತ ನಿರ್ವಹಣೆ ಸಂಪೂರ್ಣ ಅಧಿಕಾರ ನೀಡಬೇಕು ಹಾಗೂ ಬಿಹಾರ ಸರ್ಕಾರ ಬಿ.ಟಿ ಆಕ್ಟ್ 1949 ರದ್ದುಪಡಿಸುವಂತೆ ನಗರದ ಶಹಾಗಂಜ್ ಅಂಬೇಡ್ಕರ್ ಭವನದಿಂದ ಅಂಬೇಡ್ಕರ್ ವೃತ್ತ, ಮಹಾವೀರ್ ವೃತ್ತ, ಶಿವಾಜಿ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಇವತ್ತು ಮನವಿ ಪತ್ರ ಸಲ್ಲಿಸಲಾಗಿದೆ ಎಂದರು. ಪ್ರತಿಭಟನೆ ಉದ್ದೇಶಿಸಿ ಶಿವಶರಣಪ್ಪ, ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಅಬ್ದುಲ್ ಮನ್ನಾನ್ ಸೇಠ್, ಮಿಲಿಂದ್ ಗುರೂಜಿಯವರು ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಪೂಜ್ಯ ಭಂತೆ ಧಮ್ಮಾನಂದ ಥೇರೋ, ಪೂಜ್ಯ ಭಂತೆ ಜ್ಞಾನಸಾಗರ್, ಪೂಜ್ಯ ಭಂತೆ ನೌಪಾಲ್, ಪೂಜ್ಯ ಭಂತೆ ರೇವತ್, ಪೂಜ್ಯ ಭಂತೆ ಧಮ್ಮಪಾಲ್, ಪೂಜ್ಯ ಭಂತೆ ಸಂಘಮಿತ್ರ, ಪೂಜ್ಯ ಮಾತಾಜಿ ಸಂಘಮಿತ್ರ, ಮಾತಾಜಿ ಸಂಘದೀನ, ಮುಖಂಡರಾದ ರಮೇಶ್ ಡಾಕುಳ್ಗಿ, ಬಾಬು ಪಾಸ್ವಾನ್, ಬಸವರಾಜ ಮಾಳ್ಗೆ, ನ್ಯಾಯವಾದಿ ನಾರಾಯಣ ಗಣೇಶ್, ಅಶೋಕ್ ಮಾಳ್ಗೆ, ಪ್ರಸನ್ನ ಡಾಂಗೆ, ಸತೀಶ್ ಲಕ್ಕಿ, ಮೋಹನ್ ಡಾಂಗೆ, ಬಾಬು ಮಿಠಾರೆ, ಮಾರುತಿ ಬಿ ಕಂಟಿ, ಶಿವಕುಮಾರ್ ನೀಲ್ಕಟ್ಟಿ, ಭರತ್ ಕಾಂಬ್ಳೆ, ಜಾನ್ ವೆಸ್ಲಿ, ಶ್ರೀಪತ್ರಾವ್ ದೀನೆ, ಗೋವಿಂದ ಪೂಜಾರಿ, ವೀರಶೆಟ್ಟಿ ದೀನೆ, ಭೀಮಶಣ್ಣ ನಾಟೇಕರ್, ಮಹೇಶ್ ಗೋರ್ನಾಳ್ಕರ್, ಎನ್ಎಂ ಸಾಮ್ರಾಟ್, ಸುರೇಶ್ ಜೋಜನಕರ್, ಅಂಬಾದಾಸ್ ಗಾಯಕ್ವಾಡ್, ಅಂಬಾದಾಸ ಚಕ್ರವರ್ತಿ, ಡಾಕ್ಟರ್ ಕಾಶಿನಾಥ್ ಚಲ್ವಾ, ರಾಜಪ್ಪ ಗುನ್ನಳ್ಳಿಕರ್, ಬಾಬುರಾವ್ ಮಿಠಾರೆ, ಚಂದ್ರಕಾಂತ್ ನಿರಾಟೆ, ಅವಿನಾಶ್ ದೀನೆ, ರಾಜ್ಕುಮಾರ್ ವಾಗ್ಮಾರೆ, ಸಂದೀಪ್ ಕಾಂಟೆ, ಪ್ರಕಾಶ್ ರಾವಣ್, ವಿನೋದ್ ಕುಮಾರ್, ಪ್ರದೀಪ್ ನಾಟೇಕರ್, ಉಪಾಸಕಿಯರಾದ ಚಂದ್ರಕಲಾ ಬಡಿಗೇರ್, ಮಂಜುಳಾ ಬಾವಿದೊಡ್ಡಿ, ಪುನೀತಾ ಗಾಯಕ್ವಾಡ್, ಗಂಗಮ್ಮ ಫುಲೆ, ಲಕ್ಷ್ಮೀ ಹೊಸಮನಿ, ರಾಹುಲ್ ಡಾಂಗೆ, ಸುಶೀಲ್ ಬೆಲ್ದಾರ್, ಅರುಣ್ ಪಟೇಲ್ ಸೇರಿದಂತೆ ವಿವಿಧ ದಲಿತಪರ ಸಂಘಟನೆಯ, ಬೌದ್ಧ ಸಂಘಟನೆಯ ಪದಾಧಿಕಾರಿಗಳು, ಬೌದ್ಧ ಅನುಯಾಯಿಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮೊದಲು ಬಿಕ್ಕು ಸಂಘ ಅವರು ಮಾತನಾಡಿ ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸ್ತಾರೆ. ತದನಂತರ ಬಿಟಿಎಂಸಿ ಕಾಯ್ದೆ ಕುರಿತಾಗಿ ಮಾತಾಡ್ತಾರೆ. ಎಲ್ಲ ದಯವಿಟ್ಟು 1 ಮಿನಿಟ್. ಹಾ. ತುಂಬಾ.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನ.
ಬಿಕ್ಕು ಸಂಘದ ವತಿಯಿಂದ ಪ್ರತಿಭಟನಾ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ. ಬೌದ್ಧಗಯ ಇದು ಬೌದ್ಧರಿಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಇಡೀ ವಿಶ್ವದ ಬೌದ್ಧರು ಅಲ್ಲಿಗೆ ಬರ್ತಾರೆ. ಸೊ ಆ ಸ್ಥಳದಲ್ಲಿ ಬೌದ್ಧರಿಗೆ ಸಿಗಬೇಕಾದ ನ್ಯಾಯ ಸಿಗ್ತಾ ಇಲ್ಲ. ಯಾಕಂತಂದರೆ ಎಲ್ಲ ಧರ್ಮದ ದೇವಾಲಯಗಳು ಆಯಾ ಧರ್ಮದವರು ಆಡಳಿತವನ್ನು ನಿರ್ವಹಿಸ್ತಾರೆ. ಹಿಂದೂಗಳು ಹಿಂದೂಗಳು ಅವರ ದೇವಾಲಯವನ್ನು ನಿರ್ವಹಿಸ್ತಾರೆ.
ಮುಸ್ಲಿಂ ಜನಗಳು ಕೂಡ ಅವರ ದೇವಾಲಯವನ್ನು ಅವರೇ ನಿರ್ವಹಿಸ್ತಾರೆ. ಹೀಗೆ ಕ್ರೈಸ್ತ ಎಷ್ಟು ಧರ್ಮಗಳಿವೆ ಅಷ್ಟೂ ಧರ್ಮದವರು ಅವರವರ ಆಡಳಿತವನ್ನು ನೋಡಿಕೊಂಡು ಹೋಗ್ತಾರೆ. ಆದರೆ ಬೌದ್ಧಗಯದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಬೌದ್ಧರಿಗೆ ಸಿಗಬೇಕಾದ ಆಡಳಿತವನ್ನು ಅದನ್ನು ಅತಿಕ್ರಮಣ ಮಾಡಿ ಇವತ್ತು ಬೌದ್ಧರಿಗೆ ನೀಡದಂತೆ ಅವರು ಅಲ್ಲಿ ವ್ಯವಹರಿಸ್ತಾ ಇದ್ದಾರೆ. ಬೌದ್ಧರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಬೌದ್ಧರು ಮಾಡಬಾರದಂತಹ ಪೂಜೆಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ, ಹೋಮ ಹವನಗಳನ್ನು ಮಾಡ್ತಾ ಇದ್ದಾರೆ ಹಾಗೂ ಅನೇಕ ರೀತಿಯ ಅನ್ಯಾಯಗಳನ್ನು ಅಲ್ಲಿ ನಡೀತಾವೆ. ಅದಕ್ಕಾಗಿ ಆ ಒಂದು ಆ್ಯಕ್ಟ್ ಮಾಡಿದ್ದಾರೆ, Mahabodhi Temple Act 1949 ಆ್ಯಕ್ಟನ್ನು ಮಾಡಿ ಅಲ್ಲಿ 4 ಜನ ಬೌದ್ಧರು ಇರಬೇಕು, 4 ಜನ ಅನ್ಯ ಧರ್ಮದವರು ಇರಬೇಕು ಅಂತ ಹೇಳಿ ಈ ರೀತಿಯಾಗಿ ಅನ್ಯಾಯವನ್ನು ಮಾಡಿದ್ದಾರೆ. ಕಾನೂನನ್ನು ಉಲ್ಲಂಘಿಸಿದ್ದಾರೆ, ಭಾರತ ಸಂವಿಧಾನವನ್ನು ಅಗೌರವವನ್ನು ತೋರಿಸಿದ್ದಾರೆ. ಅದಕ್ಕಾಗಿ ಆ ಕಾನೂನನ್ನು ತೆಗೆದು ನಾವು ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಮಾಡಿ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಬಂತೆ ಸಂಘರಕಿತ್ ಅಂತೇಳಿ ಬೀದರ್ ಬುದ್ಧಿಸ್ಟ್ ಮಹಾವಿಹಾರ್ ಧಮ್ಮ ದರ್ಶನ ಭೂಮಿ ವೈಶಾಲ್ಯ ರಾಣದವರು.
ಬೀದರ್ ಜಿಲ್ಲೆಯಿಂದ ಈಗಾಗಲೇ ಕಳೆದ 17ನೇ ಸೆಪ್ಟೆಂಬರ್ ಬಿಹಾರ್ ರಾಜ್ಯದ ಅಶೋಕ ಮೈದಾನ ಪಟ್ನಾದಲ್ಲಿ ಲಕ್ಷಾಂತರ ಜನರು ಸೇರಿ ಬಿಹಾರ್ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟು ಗಡುವು ಕೊಟ್ಟಿದ್ದೀವಿ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ತಿಂಗಳ ಒಳಗಾಗಿ ನಮಗೆ 1949ರ ಏನು ಶಾಸನ ಇದೆ, ಕಾಯ್ದೆ ಇದೆ, BTMC ಕಾಯ್ದೆ. ಈ ಕಾಯ್ದೆ ಹೆಂಗೆ ಅಂದರೆ, ಇವತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆ ಇವತ್ತು 26ನೇ ನವೆಂಬರ್. ಇವತ್ತು ಈ ದಿನ ಯಾಕೆ ಕೊಟ್ಟಿದ್ದೇವೆ ನಾವಂದರೆ, ದೇಶದಲ್ಲಿ 1950ರ ಜನವರಿ ನಮ್ಮ ಸಂವಿಧಾನ ಜಾರಿ ಆಯಿತು. ನಮ್ಮ ಸಂವಿಧಾನ ಜಾರಿ ಆದ ಮೇಲೆ 1950ರಲ್ಲಿ ಯಾವಾಗ ಸಂವಿಧಾನ ಜಾರಿ ಆಗುತ್ತದೆ, ಸಂವಿಧಾನ ಜಾರಿ ಆಗಲಿಕ್ಕಿಂತ ಮುಂಚಿದ ಕಾಯ್ದೆ ಅಂದ್ರೆ 1949ರ BTMC ಕಾಯ್ದೆ. ಈ ಕಾಯ್ದೆ ಸಂಪೂರ್ಣವಾಗಿ ವಿಶ್ವದ ಗೌರವಾನ್ವಿತ ಭಾರತದ ಬೌದ್ಧ ಅನುಯಾಯಿಗಳಿಗೆ, ವಿಶ್ವದ ಬೌದ್ಧ ಲಕ್ಷ ಲಕ್ಷ ಅಲ್ಲ ಕೋಟಿ ಕೋಟಿ ಜನಸಂಖ್ಯೆ ಅನುಯಾಯಿಗಳಿಗೆ ಅಗೌರವ ತೋರಿಸಿ ಇವತ್ತ ಬುದ್ಧನಿಗೆ ಜ್ಞಾನ ಉದಯದಂತಹ ಮಹಾಬೋಧಿ ಸೊಸೈಟಿ ಏನು ಬುದ್ಧಗಯಾ ಟೆಂಪಲ್ ಇದೆ ಗೊತ್ತ, ಮತ್ತು ವಿಹಾರ ಇದೆ, ಅದಕ್ಕೆ ಏನು ಮಾಡಿದ್ದಾರೆ ಅಂದ್ರೆ ಅಲ್ಲಿ 1949ರ ಒಂದು ಕಾಯ್ದೆಯನ್ನು ರಚನೆ ಮಾಡಿ ಅಲ್ಲಿ ಸಂಪೂರ್ಣವಾಗಿ ಅನ್ಯ ಕೋಮಿನವರಿಗೆ ಅಲ್ಲಿ ಆಡಳಿತ ಚುಕ್ಕಾಣಿ ನಡೆಸಲಿಕ್ಕೆ, ಅಲ್ಲಿನ ದಿನನಿತ್ಯದ ಪೂಜೆ ಕಾರ್ಯಗಳು ಮಾಡಲಿಕ್ಕೆ. ಆದರೆ ಬೌದ್ಧ ಧಮ್ಮ ಒಂದು ವೈಜ್ಞಾನಿಕ ಧಮ್ಮವಾಗಿರೋದ್ರಿಂದ ಅಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಮಾಡ್ತಾ ಬಂದಾಗ ಅದು 1987-88ರಲ್ಲಿ ಅಂದಾಜು ಅವತ್ತಿನ ಸರ್ಕಾರ ಏನು ಮಾಡ್ತು ಅಂದರೆ 4 ಜನ ಬೌದ್ಧ ಗುರುಗಳನ್ನು, ಮಾಂಕ್ಗಳನ್ನು ಸೇರಿಸಿದ್ರು, 4 ಪಂಡಿತರನ್ನ ಸೇರಿಸಿದ್ರು ಮತ್ತು ಅಲ್ಲಿನ ಗಯಾ ಜಿಲ್ಲೆಯ ಜಿಲ್ಲಾಧಿಕಾರಿ ಒಬ್ಬರನ್ನ ಸದಸ್ಯರು ಮಾಡಿದರು. ಅಂದರೆ 5 ಜನ ಅನ್ಯ ಕೋಮಿನವರು, 4 ಜನ ಬೌದ್ಧ ಧರ್ಮದ ಗುರುಗಳು. ಅಲ್ಲಿ ಏನು ನಡೀತಾ ಇದೆ ಅಂದರೆ ಅಲ್ಲಿ ದಿನನಿತ್ಯ ಬರ್ತಕ್ಕಂತಹ ವಿಶ್ವದಿಂದ ಭಾರತದಿಂದ ಬರ್ತಕ್ಕಂಥ ಎಲ್ಲ ಜನರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತಾ ಇದ್ದಾರೆ. ಯಾಕೆ ನೀಡ್ತಾ ಇದ್ದಾರೆ ಅಂದ್ರೆ ಸಂಪೂರ್ಣವಾಗಿ ಆಡಳಿತ ಬೌದ್ಧ ಧರ್ಮದವರಿಗೆ, ಬೌದ್ಧ ಗುರುಗಳಿಗೆ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ಇವತ್ತು ಏಕಕಾಲಕ್ಕೆ ಇಡೀ ದೇಶದಲ್ಲಿ ಇವತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆ ಆಚರಣೆ ಮಾಡುತ್ತಿರುವುದರಿಂದ ಸಂವಿಧಾನಾತ್ಮಕವಾಗಿ ಏನು ಬೌದ್ಧರ ಆಸ್ತಿ ಇದೆ, ಬೌದ್ಧರ ಆಚರಣೆ ಪದ್ಧತಿ ಇದೆ, ನಾವೆಲ್ಲ ಮೈನಾರಿಟಿದಲ್ಲಿ ಬರ್ತೀವಿ. ಹಾಗಾಗಿ ಇವತ್ತು ನಮ್ಮ ಜೊತೆಯಲ್ಲಿ ಮುಸಲ್ಮಾನ್ ಮೈನಾರಿಟಿ ಇರ್ಬೋದು, ಕ್ರೈಸ್ತ ಮೈನಾರಿಟಿ ಇರ್ಬೋದು, ಹಿಂದುಳಿದ ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದ OBC ಜನರು ಎಲ್ಲರೂ ಸೇರಿಕೊಂಡು ನಮಗೇನು ಸಂವಿಧಾನಬದ್ಧವಾದ ಹಕ್ಕು ಕೊಟ್ಟಿದೆ, ರಿಲಿಜಿಯಸ್ ಹಕ್ಕೇನಿದೆ, ಧಾರ್ಮಿಕ ಆಚರಣೆ ಹಕ್ಕೇನಿದೆ, ಆ ಹಕ್ಕಿನಂತೆ ನಮಗೆ ತಕ್ಷಣವೇ ಇವತ್ತು ನಾವು ಬೀದರ್ ಜಿಲ್ಲಾಧಿಕಾರಿಯಿಂದ ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಬಿಹಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ದೇಶದ ಅಲ್ಪಸಂಖ್ಯಾತರ ಅಧ್ಯಕ್ಷರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿ ಇವತ್ತು ಇಲ್ಲಿಗೆ ಅಲ್ಲಿ ನಿಂದಿರೋದಿಲ್ಲ. ಮುಂದೆ ಬರ್ತಕ್ಕಂತಹ 2 ತಿಂಗಳು ಮತ್ತೆ ಗಡುವು ಕೊಡ್ತಾ ಇದ್ದೀವಿ. ಇಲ್ಲದಿದ್ದರೆ ಮುಂದೆ ಇಡೀ ದೇಶದ ಬಿಕ್ಕು ಸಂಘದ ನೇತೃತ್ವದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹವನ್ನ ಮಹಾಬೋಧಿ ಮಹಾ ಟೆಂಪಲ್ ಎದುರುಗಡೆ ಹಮ್ಮಿಕೊಳ್ಳಲು ಈಗಾಗಲೇ ನಿರ್ಧರಿಸಲಾಗಿದೆ. ಅದಕ್ಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಬಿಹಾರದ ಮುಖ್ಯಮಂತ್ರಿಗಳಿಗೆ ವಿನಂತಿಸುತ್ತೇನೆ, ತಕ್ಷಣವೇ. ಯಾಕಂದ್ರೆ ಇವತ್ತು ವಿಶ್ವಕ್ಕೆ ಏನಾರ ಹೆಸರಿದೆ ಅಂದರೆ ಅದು ಬೌದ್ಧ ಧರ್ಮದ ಹೆಸರಿನಿಂದ ಭಾರತವನ್ನು ಕರೆಯಲ್ಪಡ್ತಾರೆ. ಹಾಗಾಗಿ ಬೌದ್ಧರ ಶಾಂತಿಯನ್ನು ಕೆಣಕಬೇಡಿ. ನಾವು ಶಾಂತಿಯ ಪಾಲಕರು, ಶಾಂತಿಯ ಸಂದೇಶಕರು. ಹಾಗಾಗಿ ನಮ್ಮ ಆಸ್ತಿ ನಮಗೆ ಕೊಡಿ ಅಂತೇಳಿ ನಾವು ತಮ್ಮ ಮುಖಾಂತರ ಇವತ್ತು ಜಿಲ್ಲೆಯ ಎಲ್ಲರೂ ಎಲ್ಲ ಸಂಘಟನೆಗಳು ಬುದ್ಧಿಸ್ಟ್ ಫೋರಮ್ ಅಡಿಯಲ್ಲಿ ನಾವು ಒಕ್ಕಟ್ಟಾಗಿ ಇವತ್ತು ಸುಮಾರು ನೂರಾರು ಸಂಘಟನೆಗಳು, ಸಾವಿರಾರು ಅನುಯಾಯಿಗಳು ಸೇರಿ ಮನವಿ ಕೊಟ್ಟಿದ್ದೇವೆ. ನಾನು ಅನಿಲ್ ಕುಮಾರ್ ಬೆಲ್ದಾರ್, ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಸಂಘಟನೆಗಳ ಒಂದು ಕೋಆರ್ಡಿನೇಷನ್ ಆಗಿನೇ ಎಲ್ಲ ಕೆಲಸ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಅಬ್ದುಲ್ ಮನ್ನಾನ್ ಸೇಠ್ರವರು, ನಮ್ಮ ಜಾನ್ ವೆಸ್ಲಿ ಅವರು, ಬಸವರಾಜ್ ಮಾಳ್ಗೆ ಅವರು, ಅಲ್ಲದೆ ಇನ್ನುಳಿದ ನಮ್ಮ ಮಿಲಿಂದ್ ಗುರುಜಿ ಅವರು, ಬಿಕ್ಕು ಸಂಘ, ಆಮೇಲೆ ಅನೇಕ ನಮ್ಮ ಹೋರಾಟಗಾರರು ಭಾಗಿಯಾಗಿದ್ದರು ಅಂತೇಳಿ, ಮತ್ತು ತಾವು ಸಹ ನಮ್ಮ ಒಂದು ಇಂಥ ಒಂದು ಧಮ್ಮ ಕಾರ್ಯಕ್ಕೆ ಕೈ ಜೋಡಿಸಿ ಇದನ್ನು ಹೆಚ್ಚು ಪ್ರಸಾರ ಒತ್ತು ಕೊಡಿ ಅಂತ ನಾನು ಮೇಲೆ ಕೇಳ್ಕೊತೀನಿ. ಜೈ.
75वें संविधान दिवस के मौके पर बीदर में बुद्धिस्ट महासभा की तरफ से और डीएसएस की तरफ से और संविधान संरक्षण समिति की तरफ से जो प्रतिभटने निकाला गया और डिप्टी कमिश्नर को मेमोरेंडम दिया गया, मैं उसकी अपने तरफ से इंडिविजुअली और संविधान संरक्षण समिति की तरफ से उसकी पूरी तायीद करता हूं। और मैं ये डिमांड करता हूं कि बी.टी एक्ट 1949 को रद्द किया जाए। बी.टी एक्ट 1949 असंवैधानिक है, वो सोशल जस्टिस के खिलाफ है, वो ह्यूमन कॉमन सेंस को अपील करने वाला नहीं है। हमारे देश के संविधान के आर्टिकल 25, 26 के तहत तमाम धर्म के मानने वाले अपने अपने धर्म स्थल का मैनेजमेंट खुद को करने का हक है, उसमें पूजा प्रार्थना करने का उनको पूरा हक है, ये हमारा संविधान कहता है। मगर इनका जो एक्ट 1949 का एक्ट है, बीटी एक्ट है, वो संविधान के अगेंस्ट है, सोशल जस्टिस के अगेंस्ट है और कॉमन सेंस के अगेंस्ट है। ये जो समाज के, जो धर्म के लोगों का पवित्र स्थल होता है, धार्मिक स्थल होता है, उसका मैनेजमेंट, उसमें पूजा प्रार्थना वो समाज के लोग ही करना पड़ता है, उसका मैनेजमेंट वो समाज के लोग करना पड़ता है। उसमें दूसरे समाज के लोग इंटरफेयर कर कर उनकी आस्था के साथ खिलवाड़ करना ये खिलाफ है, ये बिल्कुल गलत है। हम इसका खंडन करते हैं और हम आग्रह करते हैं देश के प्रधानमंत्री से कि ये इस एक्ट को फौरन रद्द करे और सोशल जस्टिस को भी बहाल करे, यहाँ पे संविधान को बहाल करे, संविधान की जो हमारे हक है उसको बहाल करे और किसी के भी धार्मिक स्थल में इंटरफेयर करने की जो कोशिश है ये संविधान के खिलाफ है, देश के एकता और अखंडता के लिए खतरा है। ये एक तरफ तो एक है तो सेफ है का नारा लगाकर पॉलिटिकल लाभ लेते हैं और दूसरी तरफ हमारे लोगों में नफरत पैदा करके बांट करके राजनीति करते हैं। इनका ये दोहरा चेहरा बेनकाब होना चाहिए और इन देश में इनकी जो कोशिश है, अब ये हमारा वक्फ अमेंडमेंट बिल जो लाए हैं उसमें भी हमारे धार्मिक स्थल में दूसरे समाज के लोगों को इंडक्ट करना, एक दो चार मेंबर को डालने की कोशिश कर रहे हैं। हम उसको कभी मानने वाले नहीं है। जितने हमारे धर्म को ऊपर चलने वाले तमाम लोग जो संविधान को मानते हैं वो एक प्लेटफॉर्म पर आकर इनका मुकाबला करना है और इनके इस गैर कानूनी, गैर दस्तूरी, गैर कॉन्स्टिट्यूशनल जो उनका एक्ट है उसका खिलाफ करना है। जय भीम, जय संविधान।
बुद्धा सारे दुनिया में प्रसिद्ध हैं, उनकी शांति सभी लोगों को मालूम है। जिनका महाविहार बिहार प्रांत में आता है, उस विहार को भारतीय बौद्धों को के हाथ में दिया नहीं जाता है। ये जातीय व्यवस्था है, ये जातिवाद की बात है। इसलिए मैं मिलिंद गुरुजी, एक बुद्धिस्ट सोसाइटी ऑफ इंडिया का नेशनल कमेटी मेंबर के नाते निषेध करता हूँ। ये जातिवादी व्यवस्था को हम सब मिलकर उखाड़ के फेंकना है। हमें केवल बौद्धों को ये लड़ना नहीं है, हमें ईसाई होना, मुस्लिम होना, हमें जैन होना, हमें सिख होना, सभी भारतीय, सभी धर्म वाले मिलकर जातिवाद और अंधश्रद्धा के खिलाफ आवाज़ उठाना चाहिए। ये जो एक्ट बनाया गया बौद्ध महाबोधि सोसाइटी से, वो एक्ट का खंडन करते हुए मैं कहूँगा इस देश के सरकार को कि आप इनसे हमारे को बुद्ध विहार अधिकार दीजिए। हमारे भारतीय भिक्षु संघ बाबा साहब को मानने वाले हैं। बाबा साहब ने इस देश को फिर से बुद्ध दिया। यहाँ बौद्ध धर्म का अस्तित्व खत्म किया गया था जातिवादी लोगों की तरफ से, वही लोग अपने हाथ में बुद्ध विहार लेते हैं, तो इस बात को हम कभी मंजूर नहीं करते, इसका निषेध करते हैं।
ಇವತ್ತು ತಥಾಗತ ಗೌತಮ್ ಬುದ್ಧರ ದಿವ್ಯ ಸಂದೇಶವನ್ನು ಪಡೆದಿರ್ತಕ್ಕಂಥ, ಜಗತ್ತಿಗೆ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ, ಜ್ಞಾನೋದಯವಾಗಿರ್ತಕ್ಕಂಥ, ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅದು ಬೌದ್ಧ ಗಯಾ. ಆ ಬೌದ್ಧ ಗಯಾದಲ್ಲಿ ನಮ್ಮ ಬೌದ್ಧ ವಿಹಾರ ಇದೆ. ಸಮ್ಮ ಸಂಬುದ್ಧ ಅವರ ಪವಿತ್ರವಾಗಿರ್ತಕ್ಕಂಥ ಮಹಾವಿಹಾರ ಇದೆ. ಆ ಮಹಾವಿಹಾರದ ಆಡಳಿತವನ್ನು ನಮ್ಮ ಬೌದ್ಧಿಸ್ಟರಿಗೆ ಅದನ್ನು ಒಪ್ಪಿಸಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಮನವಿಯನ್ನು ಕೊಟ್ಟಿದ್ದೇವೆ. ಬಹುಶಃ ಬಂಧುಗಳೇ, ನಿಮಗೆ ಹೇಳ್ತಾ ಇದ್ದೀನಿ ನಾನು, ಭಾರತದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ಕ್ರಾಂತಿ, ಹೋರಾಟ, ರೆವಲ್ಯೂಷನ್ ಯಾವುದಕ್ಕಾದರೂ ನಡೆದಿದ್ದೇ ಆದಲ್ಲಿ ಅದು ಬೌದ್ಧ ಗಯೆಯ ವಿಮೋಚನೆಗಾಗಿ ನಡೆದಿದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಈ ಕ್ರಾಂತಿ ಯಾವತ್ತು ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಯಾವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 1891ರಲ್ಲಿ ಹುಟ್ಟಿದ್ರು, ಅವತ್ತಿನ ದಿವಸ ನಮ್ಮ ಶ್ರೀಲಂಕಾದಿಂದ ಬಂದಿರತಕ್ಕಂತ ಬಂತೆ ಅನಾಗರಿಕ ಪಿಂಡ ಅವರು ಈ ಬೌದ್ಧ ವಿಹಾರವನ್ನು ಬೌದ್ಧರಿಗೆ ಕೊಡಿ ಅಂತ ಹೇಳಿ ಅವತ್ತು ಈ ಕಾರ್ಯಕ್ರಮ, ಈ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಬಂಧುಗಳೇ, ಸುಮಾರು 300 ವರ್ಷ ಆಯ್ತಾ ಬಂತು, ನಾವು ಕ್ರಾಂತಿ ಮಾಡ್ತಾನೆ ಇದ್ದೀವಿ. ಆದರೂ ಕೂಡ ನಮ್ಮ ಬೌದ್ಧ ವಿಹಾರ ನಮಗೆ ಕೊಟ್ಟಿಲ್ಲ. ಸಾಮ್ರಾಟ್ ಅಶೋಕ ಕಟ್ಟಿಸಿರ್ತಕ್ಕಂಥದ್ದಿದೆ, ಸಾಮ್ರಾಟ್ ಕನಿಷ್ಕನ ಇತಿಹಾಸ ಅಲ್ಲಿದೆ. ಎಲ್ಲ ಮಹಾರಾಜರು, ಬೌದ್ಧ ಮಹಾರಾಜರು ಕೊಡುಗೆ ಕೊಟ್ಟಿರ್ತಕ್ಕಂಥ ಶಾಸನಗಳೆಲ್ಲ ಇವತ್ತು ಕೂಗಿ ಕೂಗಿ ಹೇಳ್ತಾ ಇದ್ದಾವೆ, ಬೌದ್ಧ ಗಯೆ ಇದು ಬೌದ್ಧರಿಗೆ ಸೇರಿದ್ದು ಅಂತಕ್ಕಂಥ ಮಾತು ಬಂಧುಗಳೇ. ಇವತ್ತು ಅದಕ್ಕೋಸ್ಕರ ನಾವೆಲ್ಲರೂ ಭಾರತದಲ್ಲಿರ್ತಕ್ಕಂಥ ಯಾವ ಒಂದು ಕಾಯ್ದೆಯನ್ನು ಮಾಡಿದರೆ, ಬೌದ್ಧ ವಿಹಾರ ಟೆಂಪಲ್ ಕಮಿಟಿ ಅಂತ ಹೇಳಿ ಮಾಡಿದರೆ, 1949ರ ಆಕ್ಟ್ ಆದಷ್ಟು ಬೇಗನೆ ಇದನ್ನ ರದ್ದುಗೊಳಿಸಬೇಕು. ಮತ್ತೆ ಗೌರವಯುತವಾಗಿ ಬೌದ್ಧ ಕಮಿಟಿಗಳಿಗೆ, ನಮ್ಮ ಬೌದ್ಧ ಬಿಕ್ಕುಗಳ ಸಂಘಕ್ಕೆ, ಇದು ನಿಮ್ಮ ವಿಹಾರ, ಇದು ಬುದ್ಧನ ವಿಹಾರ, ಇದು ಬೌದ್ಧಿಷ್ಟರ ವಿಹಾರ, ತೆಗೆದುಕೊಂಡು ನೀವೆಲ್ಲರೂ ಬುದ್ಧನ ಪ್ರಾರ್ಥನೆ, ಪೂಜೆ, ನಿಮ್ಮ ಕಾರ್ಯಗಳನ್ನ ನೆರವೇರಿಸ್ರಿ ಅಂತ ಹೇಳಿ ಅವರೇ ಹೇಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಯಾಕಂತ ಹೇಳಿದ್ರೆ 1927ರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು ಅವರು. ನಿಮಗೆ ಬೌದ್ಧಿಸ್ಟ್ರಿಗೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿ ಏನ್ ಮಾಡಿದ್ರು ಅವರು? 9 ಜನರ ಕಮಿಟಿ ಮಾಡಿದ್ರು ಬಾಬು ರಾಜೇಂದ್ರ ಪ್ರಸಾದ್ ಅವರು. ಮಾಡಿ 5 ಜನ ಬೇರೆದವ್ರಿಗೆ ಸೇರಿಸಿದ್ರು, 4 ಜನ ನಮಗೆ ಸೇರಿಸಿದ್ರು. ಮೆಜಾರಿಟಿ ಯಾರ್ದಾಯ್ತು? ಅವ್ರ ಮೆಜಾರಿಟಿ ಆಯ್ತು. ಮತ್ತು ಡಿಸ್ಟಿಕ್ ಮೆಜಿಸ್ಟ್ರೇಟ್ ಕೂಡ ಅವರವನೇ, 6 ಮಂದಿ ಅವರಾಗ್ಬಿಟ್ರು. ಅದಕ್ಕೋಸ್ಕರ ನಮಗೆ ನ್ಯಾಯ ಇಲ್ಲಿ ತನಕ ಸಿಕ್ಕಿಲ್ಲ. ಇದು ಬೌದ್ಧ ವಿಹಾರ ಬೌದ್ಧರಿಗೆ ಸಲ್ಲಿಸಿದ್ದು. ಇದು ಒಂದು ಸಾಮಾನ್ಯ ಮನುಷ್ಯ ವಿಚಾರ ಮಾಡೋದದ ರೀ. ಮಕ್ಕಾ ಮುಸ್ಲಿಮರ್ದದ ಅದ ಇಲ್ರಿ, ವೆಟಿಕನ್ ಸಿಟಿ ಕ್ರಿಶ್ಚಿಯನ್ರದದ, ಮತ್ತು ನಮ್ಮ ಬೌದ್ಧ ಗಯ ಯಾರ್ದಿರ್ತದ ಹೇಳ್ರಿ? ಯಾರ್ದಿರ್ತದ? ಅದು ಬೌದ್ಧರದಿರ್ತದ. ಅದಕ್ಕೋಸ್ಕರ ಆದಷ್ಟು ಬೇಗನೆ ನಮ್ಮ ಬುದ್ಧಿಸ್ಟ್ ಜನಾಂಗಕ್ಕೆ ಕೊಡ್ರಿ.